ಕೇಜ್ರಿ ದಿಟ್ಟ ಹೆಜ್ಜೆ, ಕಮಲ ವಿಲವಿಲ. ಮೋದಿಗೆ 4+1 ರಾಜ್ಯ ಸೋಲುವ ಭೀತಿ. ಪಾತಾಳಕ್ಕೆ ಬೀಳುತ್ತಾ ಕೇಂದ್ರ bjp? ದಿಟ್ಟ ಹೆಜ್ಜೆ. delhi cm arvind kejriwal ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇದು ಕೇಂದ್ರ bjp ಪಾಳೆಯದಲ್ಲಿ ಕಂಪನ ಸೃಷ್ಟಿ ಮಾಡಿದೆ. ಪ್ರಧಾನಿ modi ಅವರಂತೂ ಈ ಬಗ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ. ಯಾಕಂದ್ರೆ ಈಗ ಸ್ವಲ್ಪ ಯಾಮಾರಿದ್ರೆ bjp ಕಳೆದುಕೊಳ್ಳೋದು ಒಂದೆರಡು ರಾಜ್ಯಗಳನ್ನಲ್ಲ, ಒಟ್ಟೊಟ್ಟಿಗೆ 4+1 ರಾಜ್ಯಗಳನ್ನ. ಹಾಗಾದ್ರೆ ಏನದು delhi cm arvind kejriwal ಅವರ ದಿಟ್ಟ ಹೆಜ್ಜೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. arvind kejriwal BJPಗೆ ಬಿಸಿತುಪ್ಪವಾಗಿರೋ ನಾಯಕ. ಇಡೀ ದೇಶದಲ್ಲಿ ಹೆಚ್ಚು ಎಂಪಿ ಸೀಟುಗಳನ್ನು ಗೆದ್ದು ಕೇಂದ್ರದಲ್ಲಿ ಗದ್ದುಗೆ ಹಿಡಿದಿರೋ BJPಗೆ ದೀಪದ ಬುಡದಲ್ಲೇ ಕತ್ತಲು ಅನ್ನೋ ಹಾಗೆ ರಾಷ್ಟ್ರ ರಾಜಧಾನಿಯಲ್ಲಿ ಕಮಲವನ್ನು ಅರಳಿಸಲು ಸಾಧ್ಯವಾಗ್ತಿಲ್ಲ. arvind kejriwal ಅವರ ಭದ್ರಕೋಟೆಯಾಗಿರೋ ದಿಲ್ಲಿ ಎಎಪಿ ಸರ್ಕಾರವನ್ನು ಉರುಳಿಸಲು BJPಗೆ ಸಾಧ್ಯವಾಗ್ತಿಲ್ಲ. ಇದೇ ಕಾರಣಕ್ಕೂ ಏನೋ ಎಎಪಿಯ ಸಾಕಷ್ಟು ನಾಯಕರನ್ನ bjp ನಾಯಕರು ಹಲವು ಆರೋಪಗಳನ್ನು ಹೊರಿಸಿ ಜೈಲಿಗೆ ಕಳಿಸಿದ್ದು ಅನ್ನೋ ಮಾತುಗಳು ಹರಿದಾಡ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಜೈಲಿಂದ ರಿಲೀಸ್ ಆದ ಎರಡೇ ದಿನದಲ್ಲೇ arvind kejriwal BJP ಅವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಬಿಗ್ ಶಾಕ್ ಅಂದ್ರ ಅದು ಬೇರೆ ಯಾವುದೂ ಅಲ್ಲ, ದೇಶದಲ್ಲಿ BJPಯನ್ನ ಬಗ್ಗು ಬಡಿಯಲು kejriwal BJPಯೇತರ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿರೋದು. ಅದರಲ್ಲೂ ಸಿಎಂ siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದಿದೆ. ಆದ್ರೆ siddaramaiah, ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ, ಇದು BJPಯ ಕುತಂತ್ರ ಅಂತ ಹೇಳಿದ್ದಾರೆ. ಇದೇ ವೇಳೆ modi ವಿರುದ್ಧ ವಾಗ್ದಾಳಿ ನಡೆಸಿರುವ arvind kejriwal ಪ್ರಧಾನಿ narendra modi ಬ್ರಿಟಿಷರಿಗಿಂತ ಹೆಚ್ಚು ಸರ್ವಾಧಿಕಾರಿ ಎಂದು ಟೀಕಿಸಿದ್ದಾರೆ. ಪ್ರಜಾಪ್ರಭುತ್ವ ಉಳಿಸುವ ಸಲುವಾಗಿ ನನ್ನನ್ನು ಬಂಧಿಸಿದ್ರೂ ರಾಜೀನಾಮೆ ನೀಡಲಿಲ್ಲ ಎಂದಿದ್ದಾರೆ. Karnataka CM Siddaramaiah, Kerala CM Pinarayi Vijayan ಮತ್ತು ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ವಿರುದ್ಧ ಕೂಡ ಪ್ರಕರಣ ದಾಖಲಿಸಲಾಗಿದೆ. ನಿಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದ್ರೆ ರಾಜೀನಾಮೆ ನೀಡಬೇಡಿ ಅಂತೇಳಿ arvind kejriwal BJPಯೇತರ ಪಕ್ಷಗಳ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೊದಲು ಬರೀ ದಿಲ್ಲಿಯಲ್ಲಿ ಮಾತ್ರ ಅಧಿಕಾರ ಹಿಡಿದಿದ್ದ ಎಎಪಿ ಪಕ್ಷ ಆನಂತರ ಪಂಜಾಬ್ನಲ್ಲೂ ಖಾತೆ ತೆರೆದಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ರಾಜ್ಯಗಳಿಗೆ ಎಎಪಿ ಸಾಮ್ರಾಜ್ಯ ವಿಸ್ತರಿಸಿಕೊಳ್ಳುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಮುಂದಿನ ವರ್ಷ ಫೆಬ್ರವರಿಯಲ್ಲಿ ದಿಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಆದ್ರೆ ಮಹಾರಾಷ್ಟ್ರದ ಚುನಾವಣೆ ಜೊತೆಗೆ ನವೆಂಬರ್ನಲ್ಲಿ ನಡೆಸಬೇಕು ಅಂತೇಳಿ arvind kejriwal ಒತ್ತಾಯಿಸಿದ್ದಾರೆ. ಇದೆಲ್ಲದಕ್ಕಿಂತ ಶಾಕಿಂಗ್ ನ್ಯೂಸ್ ಏನಂದ್ರೆ, arvind kejriwal ತಮ್ಮ ಸಿಎಂ ಸ್ಥಾನಕ್ಕೆ ಇನ್ನೆರಡು ದಿನದಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಘೋಷಿಸಿದ್ದಾರೆ. ಜನರೇ ತೀರ್ಪು ಕೊಡೋವರೆಗೂ ನಾನು ಸಿಎಂ ಕುರ್ಚಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ದಿಲ್ಲಿ ಚುನಾವಣೆಗೆ ಕೆಲವು ತಿಂಗಳು ಬಾಕಿ ಇದೆ. ನನಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿದೆ. ಇದೀಗ ಜನತಾ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ ಎನ್ನುವ ನಂಬಿಕೆ ಇದೆ. ಜನರ ಆದೇಶದ ಬಳಿಕವೇ ನಾನು ಸಿಎಂ ಸ್ಥಾನದಲ್ಲಿ ಕೂರುತ್ತೇನೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ನಾನು ಅಪರಾಧಿಯ ನಿರಪರಾಧಿಯ ಅನ್ನೋದನ್ನ ಜನರೇ ನಿರ್ಧಾರ ಮಾಡಲಿ. ನಾನು ಕೆಲಸ ಮಾಡಿದ್ರೆ ಮಾತ್ರ ನನಗೆ ಮತ ನೀಡಿ. ದೆಹಲಿಗೆ ಹೊಸ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಲು ಇನ್ನು 2 ದಿನದಲ್ಲಿ ಎಎಪಿ ಶಾಸಕರ ಸಭೆ ನಡೆಸಲಾಗುವುದು ಅಂತಾನೂ ಹೇಳಿದ್ದಾರೆ. ಆದ್ರೆ ಈ ನಡುವೆ ದಿಲ್ಲಿಗೆ ಹೊಸ ಸಿಎಂ ಅನ್ನು ಆಯ್ಕೆ ಮಾಡುವ ಬದಲು ದಿಲ್ಲಿ ವಿಧಾನಸಭೆಯನ್ನೇ ವಿಸರ್ಜಿಸಿ ಚುನಾವಣೆಗೆ ಹೋಗುವ ಸಾಧ್ಯತೆಯೂ ಇದೆ. ಒಂದೊಮ್ಮೆ ದಿಲ್ಲಿ ವಿಧಾನಸಭೆ ವಿಸರ್ಜನೆಯಾಗಿ ಮಹಾರಾಷ್ಟ್ರದ ಜೊತೆಗೆ ದೆಹಲಿಗೂ ನವೆಂಬರ್ನಲ್ಲಿ ಚುನಾವಣೆ ಘೋಷಣೆಯಾದ್ರೆ arvind kejriwal ಅವರ ಎಎಪಿ ಪಕ್ಷ ಅನುಕಂಪದ ಅಲೆಯಲ್ಲಿ ಮತ್ತೆ ದಿಲ್ಲಿ ಗದ್ದುಗೆ ಹಿಡಿಯೋದು ಪಕ್ಕಾ.
ಅದು ಸಾಧ್ಯವಾಗಿದ್ದೇ ಆದ್ರೆ bjp ನಾಯಕರು ದಿಲ್ಲಿ ಗದ್ದುಗೆ ಹಿಡಿಯಬೇಕು ಅಂತ ಅಂದ್ಕೊಂಡಿದ್ದ ಕನಸು ನುಚ್ಚು ನೂರಾಗಲಿದೆ. ಇನ್ನ ಒಂದೊಮ್ಮೆ ದಿಲ್ಲಿ ವಿಧಾನಸಭಾ ಚುನಾವಣೆ ಅಂದುಕೊಂಡಂತೆ ಫೆಬ್ರವರಿಯಲ್ಲೇ ಫಿಕ್ಸ್ ಆದ್ರೂ arvind kejriwal ಮತ್ತೆ ಕಮಾಲ್ ಮಾಡೋದು ಗ್ಯಾರಂಟಿ. ಇನ್ನ ಇದೇ ವರ್ಷ ದೇಶದ 4 ರಾಜ್ಯಗಳಿಗೆ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಜಮ್ಮು ಕಾಶ್ಮೀರ, ಹರಿಯಾಣಕ್ಕೆ ಈಗಾಗಲೇ ಚುನಾವಣೆ ಘೋಷಣೆಯಾಗಿದೆ. ಇನ್ನ ಮುಂದಿನ ನವೆಂಬರ್ನಲ್ಲಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ರಾಜ್ಯಗಳಿಗೆ ಚುನಾವಣೆಗಳು ನಡೆಯಲಿವೆ. ಜಮ್ಮು ಕಾಶ್ಮೀರದ ಜನರು ತಮ್ಮ ಪರವಾಗಿದ್ದಾರೆ ಅಂತೇಳಿ bjp ಹಗಲುಗನಸು ಕಾಣ್ತಿದೆ. ಆದ್ರೆ ವಾಸ್ತವದಲ್ಲಿ ಅಲ್ಲಿನ ಜನರು bjp ವಿರುದ್ಧ ಕೆಂಡ ಕಾರುತ್ತಿದ್ದಾರೆ. ಇನ್ನ ಹರಿಯಾಣದಲ್ಲಿ ಕೇಜ್ರಿವಾಲ್ ಅಲೆ ವಿಸ್ತರಿಸಿದ್ರೆ bjp ಮಕ್ಕಾಡೆ ಮಲಗಲಿದೆ. ಮಹಾರಾಷ್ಟ್ರದಲ್ಲಿ bjp ನೇತೃತ್ವದ ಸಮ್ಮಿಶ್ರ ಸರ್ಕಾರವಿದ್ರೂ ಅಲ್ಲಿನ ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಶರದ್ ಪವಾರ್ ಅವರ ಎನ್ಸಿಪಿ ಮತ್ತು congress ಪಕ್ಷಗಳು ಒಂದಾಗಿ ಚುನಾವಣೆ ಎದುರಿಸಲು ಸಜ್ಜಾಗಿವೆ. BJPಗೆ ಆಡಳಿತ ವಿರೋಧಿ ಅಲೆ ಬಿಸಿ ತಟ್ಟಿದ್ರೆ ಮಹಾರಾಷ್ಟ್ರದಲ್ಲಿ bjp ಸೋಲು ಕಟ್ಟಿಟ್ಟ ಬುತ್ತಿ. ಇನ್ನ ಜಾರ್ಖಂಡ್ನಲ್ಲಿ ಅಲ್ಲಿನ ಪ್ರಾದೇಶಿಕ ಪಕ್ಷ ಜಾರ್ಖಂಡ್ ಮುಕ್ತಿ ಮೋರ್ಚಾ ಆಡಳಿತ ನಡೆಸುತ್ತಿದೆ. ಈಗಾಗಲೇ ದೇಶದಲ್ಲಿ modi ಅಲೆ ಕುಗ್ಗಿ ಹೋಗಿರೋದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಾಬೀತಾಗಿದೆ. ಇದು 4 ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲೂ ಮರುಕಳಿಸುವ ಸಾಧ್ಯತೆ ಇದೆ. ಈ ಆಘಾತದಿಂದ bjp ಚೇತರಿಸಿಕೊಳ್ಳೋದ್ರೊಳಗೆ ದಿಲ್ಲಿ ಎಲೆಕ್ಷನ್ ಬರುತ್ತೆ. ಹೀಗಾಗಿ ಕೇಜ್ರಿವಾಲ್ ಮತ್ತೆ ದಿಲ್ಲಿಯಲ್ಲಿ ಕಮಾಲ್ ಮಾಡಲು ಭರ್ಜರಿ ಸಿದ್ಧತೆ ನಡೆಸುತ್ತಿದ್ದಾರೆ. ಹೀಗಾಗಿ ಕೇಂದ್ರ BJPಗೆ ಸರಣಿ ಸೋಲು ಎದುರಾಗುವ ಸಾಧ್ಯತೆ ಇದ್ದು ಪಾತಾಳಕ್ಕೆ ಬೀಳುತ್ತಾ ಕೇಂದ್ರ bjp ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.